ಹಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮುಂದೆ ಇರುವಂಥ ಬೈಕು Bajaj Pulsar 220. ಇದು ಒಂಥರ ಲೆಜೆಂಡ್ರಿ ಬೈಕ್ ಅಂತಲೇ ಹೇಳ್ಬೋದು. ಈ ಬೈಕ್ ನೋಡ್ಬೋದು, ಇದು 2024 model. It's a new graphics design. ನೀವು ನೋಡ್ಬೋದು, ಇದೆಲ್ಲ ಗ್ರಾಫಿಕ್ಸ್ ಡಿಸೈನ್ಸ್ ಎಲ್ಲ ಹೊಸದಾಗಿರುವಂಥ ಗ್ರಾಫಿಕ್ ಡಿಸೈನ್ ಇದೆಲ್ಲ. ಇದೆಲ್ಲ ಒಂಥರ ಕಾರ್ಬನ್ ಫೈಬರ್ ಇರೋ ಥರ ಸ್ಟಿಕರ್ಸ್ ಎಲ್ಲ ಮಾಡಿರೋದು ಇದು. ಬಟ್ ಪ್ಯೂರ್ಲಿ ಕಾರ್ಬನ್ ಫೈಬರ್ ಏನಲ್ಲ, ಜಸ್ಟ್ ಇದು ರ್ಯಾಪಿಂಗ್ ಮಾತ್ರ. ಇದು ಅಟ್ರಾಕ್ಷನ್ಗೋಸ್ಕರ ಮಾಡಿರೋಂಥದ್ದು ಬೈಕ್ ಇದು. ಈ ಗಾಡಿ ಬಂದು ಆನ್ ರೋಡ್ ನಿಮಗೆ 1.95 ಆಗುತ್ತೆ. ಡಿಸ್ಟಿಕ್ ಟು ಡಿಸ್ಟಿಕ್ ಇದು ಆನ್ ರೋಡ್ ಪ್ರೈಸ್ ಚೇಂಜ್ ಆಗುತ್ತೆ ನಿಮಗೆ. ನಮ್ಮ ಕೊಪ್ಪಳ ಡಿಸ್ಟಿಕಲ್ಲಿ 1.95 ಆನ್ ರೋಡ್ ಆಗುತ್ತೆ. 2024 ಡಿಸೆಂಬರ್ ಮಾಡಲ್ ಬೈಕ್ ಇದು. ಹೊಸ ಗ್ರಾಫಿಕ್ಸಲ್ಲಿ ಬಂದಿರುವಂಥ ಬೈಕ್ ಇದು. ಆ್ಯಕ್ಚುಲಿ Bajaj Pulsar 220ಗೆ ಒಂಥರ ಏನೋ ಸಪ್ರೇಟ್ ಫ್ಯಾನ್ ಬೇಸ್ ಇರುವಂಥ ಬೈಕ್ ಇದು. ತುಂಬ ಲೆಜೆಂಡ್ರಿ ಬೈಕ್ ಅಂತ ಹೇಳ್ಬೋದು ಇದು. ಯಾಕಂದರೆ ನಮ್ಮ ಇಂಡಿಯಾದಲ್ಲಿ ಫಸ್ಟು ಫಾಸ್ಟೆಸ್ಟ್ ಬೈಕ್ ಅಂತಂದ್ರೆ ಇದೆ Pulsar 220. ಒಂದು ಜನ್ರೇಷನಲ್ಲಿ ಇದು ಮಾರ್ಕೆಟ್ನ ಹೇಗೆ ಲೀಡ್ ಮಾಡಿತ್ತಂದರೆ ಗಾಡಿ, ಈ ಗಾಡಿನ ಬೀಟ್ ಮಾಡೋಂಥ ಬೈಕ್ ಇನ್ನೊಂದು ಯಾವುದೂ ಇದ್ದಿಲ್ಲ. ಆ ರೇಂಜಲ್ಲಿ ಇತ್ತು ಈ ಗಾಡಿ Pulsar 220. ಇನ್ನಾದರೂ ಈ ಬೈಕ್ ಮಾರ್ಕೆಟಲ್ಲಿದೆ ಅಂತಂದರೆ ನೀವೇ ತಿಳ್ಕೊಬೋದು ಯಾವ ರೇಂಜಲ್ಲಿ ಈ ಬೈಕ್ ಮಾರ್ಕೆಟ್ನ ರೂಲ್ ಮಾಡಿರ್ಬೋದು ಅಂತ. ಈ ಗಾಡಿ ಬಂದು 220 cc bike ಇದು. ಇದು ರೀಸೆಂಟ್ಲಿ ನನ್ನ ತಮ್ಮ ಲಾಸ್ಟ್ ವೀಕ್ ಪರ್ಚೇಸ್ ಮಾಡಿರೋ ಗಾಡಿ ಇದು Pulsar 220F. Actually ಈ ಗಾಡಿ 220 cc engine ಇರುವಂಥ ಗಾಡಿ, 220 cc engine ಇದು. ಇದಕ್ಕೆ ಯಾವುದೇ ಥರದ್ದು ಲಿಕ್ವಿಡ್ ಕೂಲ್ಡ್ ಇಂಜಿನ್ ಇರೋದಿಲ್ಲ. ಈ ಗಾಡಿ ಬಂದು ಆಯಿಲ್ ಕೂಲ್ಡ್ ಇಂಜಿನ್ ಇರುತ್ತೆ ಇದಕ್ಕೆ. ಆಯಿಲ್ ಕೂಲ್ಡ್ ಇಂಜಿನ್ ಇದು. 220 ccಯಲ್ಲಿ ಇರುವಂಥ ಆಯಿಲ್ ಕೂಲ್ಡ್ ಇಂಜಿನ್ ಬೈಕ್ ಇದು. ಈ ಆಯಿಲ್ ಕೂಲ್ಡ್ ಬಂದು ನಿಮಗೆ ಲೈಕ್ ಇಂಜಿನ್ ಟೆಂಪ್ರೇಚರ್ನ ಮೇಂಟೈನ್ ಮಾಡುತ್ತೆ ಇದು. ಲಿಕ್ವಿಡ್ ಕೂಲ್ಡ್ ಇರೋಲ್ಲ ಇದಕ್ಕೆ. ನಾರ್ಮಲ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇರೋದು. ಹಾಗೆ bulb indicator and crash guard ಇದು ಸ್ಟಾಕಲ್ಲೇ ಕೊಡ್ತಾನೆ ನಿಮಗೆ. ಇದು ಹೊಸ ಗ್ರಾಫಿಕ್ಸ್ ಡಿಸೈನ್ಸ್ ಇರುವಂಥ ಬೈಕ್ ಇದು. ಲೈಕ್ ಇದು ಒಂಥರ ಸೆಮಿ ಫೇರಿಂಗ್ ಬೈಕ್ ಅಂತಲೇ ಹೇಳ್ಬೋದು. ಫುಲ್ ಫೇರಿಂಗ್ ಏನಲ್ಲ ಇದು, ಸೆಮಿ ಫೇರಿಂಗ್ ಬೈಕ್ ಇದು. ಕೆಲವೊಂದು ಬೈಕೆಲ್ಲ KTM RC ಎಲ್ಲ ಫುಲ್ ಫೇರಿಂಗ್ ಬೈಕ್ ಬರುತ್ತೆ. ಎಲ್ಲ ಕಂಪ್ಲೀಟ್ ಒಂಥರ ಕಂಪ್ಲೀಟ್ ಚೇಂಜ್ ಮಾಡಿದೆ. ಇದೆಲ್ಲ ನೋಡ್ಬೋದು ನೀವು, ಗ್ರಾಫಿಕ್ಸ್ ಡಿಸೈನ್ ಟೈಪ್ ಇದೆಲ್ಲ ಭಾರಿ ಚೆನ್ನಾಗಿ ಮಾಡಿದೆ ಗ್ರಾಫಿಕ್ಸ್ ಇದೆಲ್ಲ. ಕಾರ್ಬನ್ ಫೈಬರ್ ಥರ ಕೊಟ್ಟಿದ್ದಾರೆ, ಬಟ್ ಕಾರ್ಬನ್ ಫೈಬರ್ ಅಲ್ಲ. ಈ ಪ್ರೈಸ್ಗೆಲ್ಲ ಕಾರ್ಬನ್ ಫೈಬರ್ ಬರಲ್ಲ ನಿಮಗೆ. ಆಮೇಲೆ ಫ್ರಂಟ್ ಬಂದು 280 ಸೈಜ್ ಡಿಸ್ಕ್ ಇರುತ್ತೆ ಇದಕ್ಕೆ, ವಿತ್ ABS ಬರುತ್ತೆ ಗಾಡಿದು. Front and back dual disc ಇರುವಂಥ ಬೈಕ್ ಇದು.
ಹೆಡ್ಲೈಟ್ ಬಂದು ನಿಮಗೆ ಪ್ರೊಜೆಕ್ಟರ್ ಹೆಡ್ಲೈಟ್ ಕೊಟ್ಟಿದ್ದಾನೆ ಸ್ಟಾಕಲ್ಲೇ. ಎರಡು ಪ್ರೊಜೆಕ್ಟರ್ ಹೆಡ್ಲೈಟು. ನೀವು ಲೈಟ್ ಫೋಕಸ್ ನೋಡ್ಬೋದು ಯಾವ ಥರ ಇರುತ್ತೆ ಅಂದರೆ ಈ ಕಡೆ ಈ ಥರ ಇರುತ್ತೆ ನೋಡಿ. ಇದು ಈ ಥರ ಇದೆ ಗಾಡಿ, ನೀವು ನೋಡ್ಬೋದು. ಇದು ಬಂದು ಕಂಪ್ಲೀಟ್ ಪ್ರೊಜೆಕ್ಟರ್ ಹೆಡ್ಲೈಟ್ ಇದು. ಇವೆರಡು DRL ಇದು. ಇದು ಲೈಕ್ ಹೈ ಬೀಮ್ಸಲ್ಲೆಲ್ಲ ನಿಮಗೆ ಕೊಡ್ತಾನೆ ಗಾಡಿ. ಅದಾದ ನಂತರ ಗಾಡಿ ಸ್ವಲ್ಪ ಅಪ್ಡೇಟೆಡ್ ಮಾಡಲ್ ಬೈಕ್ ಇದು. ಇದು ಅಪ್ಡೇಟ್ ಮಾಡಲ್ ಬೈಕ್ ಇದು. ಅದಾದ ನಂತರ ನೀವು ನೋಡ್ಬೋದು, ಇದು ಇಂಜಿನ್ ಗಾರ್ಡ್ ಬಂದು ಸ್ಟಾಕಲ್ಲೇ ನಿಮ್ಗೆ ಕೊಡ್ತಾನೆ. ಇದು ಎಕ್ಸಾಸ್ಟ್ ತುಂಬಾ ಚೆನ್ನಾಗಿದೆ ಲುಕ್ಕಲ್ಲಿ, ಯಾಕಂದರೆ ಫುಲ್ಲು ಮ್ಯಾಟ್ ಬ್ಲ್ಯಾಕ್ಔಟ್ ಮಾಡಿರುತ್ತೆ ಇದು. ಇದು ಕ್ಯಾಟ್ಲಿಕ್ ಕನ್ವರ್ಟರ್ ಇರುತ್ತೆ ಇಲ್ಲಿ. ಎಮಿಷನ್ ನಾರ್ಮ್ಸ್ಗೋಸ್ಕರ ನಿಮಗೆ ಕ್ಯಾಟ್ಲಿಕ್ ಕನ್ವರ್ಟ್ರನ್ನ ಇನ್ಬಿಲ್ಟ್ ಗಾಡಿ ಜೊತೆನೇ ಕೊಟ್ಟಿರ್ತಾನೆ ಅವನು. ಫ್ರಂಟ್ ಬ್ಯಾಕ್ ಬಂದು ಎರಡು ಟ್ಯೂಬ್ಲೆಸ್ ಟೈರ್ ಬರುತ್ತೆ, ಹಾಗೆ ಮ್ಯಾಗ್ವಿಲ್ ಇರೋದು ಇದು. ಇದು ಎರಡು ಟೈರ್ ಬಂದು C8 tyres. Road ಪರವಾಗಿಲ್ಲ, ಚೆನ್ನಾಗಿದೆ. ಟೈರ್ ಸೈಜ್ ಬಂದು 90/90 R17 ಇರುತ್ತೆ front. Back side 120/80 and R17 ಬರುತ್ತೆ. ಎರಡು ಟೈರ್ ಬಂದು C8 ಇದೆ. C8 tyres ಪರವಾಗಿಲ್ಲ, ಗ್ರಿಪ್ಪಲ್ಲೂ ಚೆನ್ನಾಗಿದೆ. ಆಮೇಲೆ ಆ್ಯಕ್ಚುಲಿ ಕೆಲವೊಬ್ರು ಬೈಕ್ಸಿಗೆಲ್ಲ ನಿಮಗೆ MRF ಟೈರ್ನ ಹಾಕ್ತಾರೆ, ಬಟ್ ಸ್ಟಾಕ್ ಶೋರೂಮಿಂದ ಕೊಡೋದು C8 ಟೈರ್ನ ಕೊಟ್ಟಿರೋದು ಅದು. ಅದ ನಂತರ ನೀವು ನೋಡ್ಬೋದು, ಇದು ಬಂದು ಪಲ್ಸರ್ದು ಟ್ರೇಡ್ ಮಾರ್ಕ್ ಟೇಲ್ ಲ್ಯಾಂಪ್ ಇದು. ಪಲ್ಸರ್ ಗಾಡಿ ಇದು. ಎಲ್ಲ ಥರ ಪಲ್ಸರ್ ಬೈಕಿ ಇದು ಟೇಲ್ ಲ್ಯಾಂಪ್ ಈ ಥರ ಬಿಟ್ಟಿರೋದು, LED tail lamp ಇದು. ಇದೇ ತುಂಬ ಅಟ್ರಾಕ್ಷನ್ ಮಾಡಿತ್ತು ಒಂದು ಜನ್ರೇಷನಲ್ಲಿ. ಇದು ನೋಡಿ ತುಂಬಾ ಫಿದಾ ಆಗ್ಬಿಟ್ಟಿದ್ರು ಆ ಜನ್ರೇಷನಲ್ಲಿ ಇರೋಂಥ ಯೂತ್ಸ್, ಅಷ್ಟು ಚೆನ್ನಾಗಿದೆ. ಈ ಗಾಡಿ 220 cc engine. ಅದಂಥ ಹಾರ್ಸ್ ಪವರ್ ನಿಮಗೆ 20.5 ಹಾರ್ಸ್ ಪವರ್ ಇದೆ. ಟಾರ್ಕ್ ಬಂದು 18.5 ಟಾರ್ಕ್ ಇದೆ. ಟೂರಿಂಗಿಗೆಲ್ಲ ಓಕೆ ಓಕೆ, ಒಳ್ಳೆ ಟ್ರಿಪ್ಸ್ ಎಲ್ಲ ಹೊಡಿಬೋದು, ಅಷ್ಟು ಕಂಫರ್ಟೇಬಲ್ ಆಗಿದೆ ಗಾಡಿ. ಆಮೇಲೆ ಈ ಗಾಡಿ ಬಂದು ಸ್ಪ್ಲಿಟ್ ಸೀಟ್ಸ್ ಇದೆಲ್ಲ, ಸಿಂಗಲ್ ಸೀಟ್ ಬರಲ್ಲ ಇದು, ಸ್ಪ್ಲಿಟ್ ಸೀಟ್ಸ್ ಅಂತ ಹೇಳ್ತಾರೆ ಇದಕ್ಕೆಲ್ಲ. ಇದೆಲ್ಲ ನೀವು ನೋಡ್ಬೋದು, ಇದು ಮೀಟ್ರು ಹೊಸ ಮೀಟ್ರ್ ಇದು. ಆ್ಯಕ್ಚುಲಿ ಓಲ್ಡ್ ಜನ್ ಪಲ್ಸರ್ 220ಗೆಲ್ಲ ನಾರ್ಮಲ್ ಅನ್ಲಾಗ್ ಮೀಟ್ರ್ ಇರ್ತಿತ್ತು, ಇದು ಒಂದೆಲ್ಲ ಡಿಜಿಟಲ್ ಮೀಟ್ರ್ ಇದು. 220ಯಲ್ಲಿ ಮುಂಚೆ ಎಲ್ಲ ನಿಮಗೆ ಅನ್ಲಾಗ್ ಮೀಟ್ರೆಲ್ಲ ಬರ್ತಿತ್ತು, ಇವತ್ತು ಮೀಟ್ರೆಲ್ಲ ಒಂದು ಕಂಪ್ಲೀಟು ಡಿಜಿಟಲ್ ಮೀಟ್ರ್ ಇದು. ತುಂಬಾ ತುಂಬ ಫೀಚರ್ಸ್ನ ಎಲ್ಲ ಆ್ಯಡ್ ಮಾಡಿದ್ದಾನೆ ಈ ಮೀಟ್ರಲ್ಲಿ ಅವನು. ನೋಡಲಿಕ್ಕೂ ತುಂಬ ಚೆನ್ನಾಗಿ ಅನಿಸಿದೆ. ಬಟ್ ಈ ಸ್ವಿಚ್ಚಲ್ಲಿ ನೀವು ನೋಡ್ಬೋದು, ಟ್ರಿಪ್ಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳಿಕ್ಕೆ ಓಡೋ. ಈ ಗಾಡಿ ರನ್ ಆಗಿದ್ದು ಬರೀ 163 ಕಿಲೋಮೀಟ್ರ್ ಮಾತ್ರ ರನ್ ಆಗಿರೋದು ಗಾಡಿ ಇದು. ಇದೇನೋ ಹೊಸ ಬೈಕು, ಲಾಸ್ಟ್ ವೀಕಲ್ಲೇ ನನ್ನ ತಮ್ಮ ಬೈ ಮಾಡಿರೋ ಬೈಕ್ ಇದು, ಪಲ್ಸರ್ 220F.
ಆಮೇಲೆ ನೀವು ಎಷ್ಟೇ ಲಾಂಗ್ ರೈಡ್ಸ್ಗೆಲ್ಲ ರೈಡ್ ಮಾಡಿದ್ರು ಬೈಕಿದ್ದು ನಿಮಗೆ ಯಾವುದೇ ಥರದ್ದು ಬಾಡಿ ಪೇನ್ಸ್ ಎಲ್ಲ ಬರಲ್ಲ. ಯಾಕಂದರೆ ರೈಡ್ರದ್ದು ಪೋಸ್ಚರ್ ಅಷ್ಟು ಚೆನ್ನಾಗಿ ಸೆಟಪ್ ಮಾಡಿದ್ದಾನೆ ಈ ಗಾಡಿಯಲ್ಲಿ. ಲೋ ಮೇಂಟೆನೆನ್ಸ್ ಬೈಕ್ ಅಂತಲೇ ಹೇಳ್ಬೋದು ಈ ಗಾಡಿ. ನಿಮಗೆ ಆಲ್ಮೋಸ್ಟ್ ಮೈಲೇಜ್ ಒಂದು 35 to 40 average ಬರುತ್ತೆ. ಹಾಗೆ ಈ ಪೆಟ್ರೋಲ್ ಟ್ಯಾಂಕ್ ಕೆಪಾಸಿಟಿ ಬಂದು 15 ಲೀಟ್ರ್ ಪೆಟ್ರೋಲ್ ಟ್ಯಾಂಕ್ ಇರೋವಂಥ ಬೈಕ್ ಇದು. 15 ಲೀಟ್ರ್ ಅಂದರೆ ಮಜಾಕೆ ಅಲ್ಲ, ಯಾಕಂತಂದರೆ ಒಳ್ಳೆ ಸ್ಟೋರೇಜ್ ಇರುವಂಥ ಪೆಟ್ರೋಲ್ ಟ್ಯಾಂಕ್ ಇದು. ಯೂಶ್ವಲಿ ಎಲ್ಲ ಬೈಕ್ಸಲ್ಲೆಲ್ಲ ನಿಮಗೆ ಈ ಸೆಗ್ಮೆಂಟಲ್ಲಿ ನಿಮಗೆ 12 ಲೀಟ್ರು 13 ಲೀಟ್ರು ಪೆಟ್ರೋಲ್ ಟ್ಯಾಂಕ್ ಕೊಡ್ತಾರೆ. But this one is 15 litre petrol tank. It's a huge tank. ಈಸಿ ನೀವು ಆಲ್ಮೋಸ್ಟ್ ಒಂದು 550-600 ಕಿಲೋಮೀಟ್ರ್ವರೆಗೂ ಫುಲ್ ಟ್ಯಾಂಕಲ್ಲಿ ನೀವು ರೈಡ್ ಮಾಡ್ಬೋದು ಬೈಕ್. ಅಲ್ಲಿವರೆಗೂ ನೀವೆಲ್ಲ ರೈಡ್ ಮಾಡ್ಬೋದು. ಒಳ್ಳೆ ಫ್ಯೂಲ್ ಎಫಿಷಿಯನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮೇಂಟೆನೆನ್ಸ್ ಎಲ್ಲ ತುಂಬಾ ಲೋ ಮೇಂಟೆನೆನ್ಸ್ ಬೈಕ್ಸ್ ಇವೆಲ್ಲ. ಹೈ ಸ್ಪೀಡ್ಸಲ್ಲಿ ಲೋ ಮೇಂಟೆನೆನ್ಸ್ ಬೈಕ್ ಅಂತ ಹೇಳ್ಬೋದು ಈ ಗಾಡಿ. ಆಲ್ಮೋಸ್ಟ್ ಒಂದು ಸರ್ವಿಸ್ ಇಂಟರ್ವಲ್ ಬಂದು 4500 ಕಿಲೋಮೀಟ್ರಿಂದ 5000 ಕಿಲೋಮೀಟ್ರ್ವರೆಗೆ ಒಂದು ಸರ್ವಿಸ್ ಇಂಟರ್ವಲ್ ಇದೆ. ನಿಮಗೆ ಆಯಿಲ್ ಚೇಂಜು, ಜನರಲ್ ಚೆಕಪ್ಸ್ ಎಲ್ಲ ಸೇರಿ ಆಲ್ಮೋಸ್ಟ್ ಒಂದು 1200 1300ವರೆಗೆ ಆಗುತ್ತೆ ಈ ಗಾಡಿದು. ಗಾಡಿ ಗೇರ್ ಶಿಫ್ಟಿಂಗ್ ಬಂದು 1 ಡೌನ್ ಶಿಫ್ಟ್ ಇದೆ, 4 ಅಪ್ ಶಿಫ್ಟ್ ಇದೆ, 5 ಗೇರ್ಸ್ ಇರೋಂಥ ಗಾಡಿ ಇದು. ಈಗಿನ ಜನ್ರೇಷನಲ್ಲಿ ಎಲ್ಲ ಬೈಕ್ಸಿಗೆಲ್ಲ 6 ಗೇರ್ಸೇ ಕೊಡ್ತಿದ್ದಾನೆ. ಬಟ್ ಈ ಗಾಡಿ ಇನ್ನೂ ತುಂಬ ಔಟ್ಡೇಟೆಡ್ ಆಗಿದೆ. ಆ್ಯಕ್ಚುಲಿ ಈ ಗಾಡಿಗೆ ಏನಾದರೂ 6 ಗೇರ್ಸ್ ಬಿಟ್ಟ ಅಂತಂತಂದರೆ ಮಾರ್ಕೆಟಲ್ಲಿ <laughs> ಈ ಗಾಡಿನ ಯಾವುದು ಬೀಟ್ ಮಾಡೋಕ್ಕಾಗಲ್ಲ ಈ ಸೆಗ್ಮೆಂಟಲ್ಲಿ, ಅಷ್ಟು ಚೆನ್ನಾಗಿದೆ. ಯಾಕೆಂತಂದರೆ ಆಗಿನ ಜನ್ರೇಷನ್ಲೇ ಇದು R15 V1 V2 ಎಲ್ಲ ಈ ಬೈಕ್ಸಿಗೆ ಕಾಂಪಿಟೇಟ್ ಮಾಡ್ತಿತ್ತು. ಬಟ್ ಅದ್ರ ಪ್ರೈಸೆಲ್ಲ ತುಂಬ ಹೈ ಪ್ರೈಸ್ ಇತ್ತು. ಈ ಪ್ರೈಸ್ಗೆ ಎಲ್ಲ ಆ ಪ್ರೈಸೆಲ್ಲ ತುಂಬಾ ಡಿಫ್ರೆನ್ಸ್ ಇದೆ. But R15 155 cc, but comparative price ಈ ಬೈಕು ತುಂಬ ಅಫೋರ್ಡೆಬಲ್ ಇದೆ ಆ ಬೈಕಿಂತ. ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಟ್ರಿಪ್ಪೆಲ್ಲ ಆರಾಮ್ಸೆ ಹೋಗ್ಬೋದು. ಯಾಕಂದರೆ ನನ್ನ ಫ್ರೆಂಡಿಂದ ಒಂದು ಬೈಕ್ ಇತ್ತು. ಈ ಬೈಕ್ ನಾನು 6 ಮಂತ್ ಯೂಸ್ ಮಾಡಿದ್ದೆ ನಾನು ಈ ಗಾಡಿನ. ಒಳ್ಳೆ ಕಂಫರ್ಟಬಲ್ ಬೈಕ್ ಅದು, 220 ಪಲ್ಸರ್ 220F. ಆಮೇಲೆ ಈ ಗಾಡಿ ಒಂದು FI engine ಇದು. ಇವಾಗ ಬರೋ ಎಲ್ಲ ಬೈಕ್ಸ್ ಎಲ್ಲ ಫ್ಯೂಲ್ ಇಂಜೆಕ್ಟೆಡ್ ಇಂಜಿನ್ನೇ ಇರೋದು, ಕಾರ್ಬೇಟರ್ ಇರಲ್ಲ. ಕಾರ್ಬೇಟರ್ ಅಂತಂದ್ರೆ ಪೆಟ್ರೋಲ್ ನಿಮ್ಗೆ ಯಾವಾಗಲೂ ಆನ್ ಆಫ್ ಮಾಡುವಂಥ ನೆಸೆಸರಿ ಇರಲ್ಲ. ಬಟ್ ಮಿನಿಮಮ್ 2.5ರಿಂದ 3 ಲೀಟ್ರ್ ಪೆಟ್ರೋಲ್ ನೀವು ರಿಸರ್ವಲ್ಲಿ ಇಡಲೇಬೇಕು. ಇಲ್ಲಾಂತಂದರೆ ಇಂಜೆಕ್ಟರ್ ಪ್ರಾಬ್ಲಮ್ ಆಗಿ ಇಂಜೆಕ್ಟರ್ ಹೋಗುತ್ತೆ. ಸೊ ಹಾಗಾಗಿ ಮಿನಿಮಮ್ ಪೆಟ್ರೋಲ್ನ ಮೇಂಟೈನ್ ಮಾಡಿ ಪೆಟ್ರೋಲ್ ಟ್ಯಾಂಕಲ್ಲಿ, ಇಲ್ಲಾಂತಂದರೆ ಇಂಜೆಕ್ಟರ್ ಪ್ರಾಬ್ಲಮ್ ಬರುತ್ತೆ. ತುಂಬ ಜನಕ್ಕೆ ಗೊತ್ತಿರಲ್ಲ, ನಾಲೆಜ್ ಇರಲ್ಲ ಅದ್ರ ಬಗ್ಗೆ, ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಅದನ್ನು. ಹಾಗಾಗಿ ಎಷ್ಟೋ ಜನ ಪ್ರಾಬ್ಲಮ್ನ ಫೇಸ್ ಮಾಡಿದ್ದಾರೆ. ಯಾಕಂದರೆ ಎಲ್ಲರೂ 100 ರುಪಿ 100 ರುಪಿ ಪೆಟ್ರೋಲ್ ಆ ಥರ ಎಲ್ಲ ಹಾಕೆಲ್ಲ ಯೂಸ್ ಮಾಡ್ಬೋದು FI engines ಇರೋ ಬೈಕ್ಸಲ್ಲೆಲ್ಲ. ಅದರಿಂದ ಇಂಜೆಕ್ಟ್ರು ಫೇಲ್ ಆಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಮಿನಿಮಮ್ ರಿಸರ್ವ್ ಪೆಟ್ರೋಲ್ನ ಮೇಂಟೈನ್ ಮಾಡಲೇಬೇಕು. ಈ ಬೈಕು ಕರ್ಬ್ ವೇಟ್ ಬಂದು 160 kg ಇರೋಂಥ ಬೈಕ್ ಇದು. ಬಟ್ 160 kg ಅಂತಂದ್ರೆ ಅದೇನು ತುಂಬ ಓವರ್ ವೇಟ್ ಅನ್ನಲ್ಲ, ಹಾಗಂತಂದು ಲೋ ವೇಟ್ನಲ್ಲ, ಬಟ್ ಡೀಸೆಂಟ್ ಆಗಿದೆ ವೇಟ್ನು. ಈ ಪವರ್ಗೆ ವೇಟ್ಗೆ ಓಕೆ ರೋಡ್ ಗ್ರಿಪ್ನು ಚೆನ್ನಾಗಿದೆ. ಎಸ್ಪೆಷಲಿ ಈ ಬೈಕಲ್ಲಿರುವಂಥ ಫ್ರಂಟ್ ಬ್ರೇಕ್ ಬೈಟ್ ಏನಿದೆ ನೋಡಿ, ತುಂಬಾ ಚೆನ್ನಾಗಿದೆ ಬೈಟು. ರೇರ್ ಬ್ರೇಕ್ ಅಷ್ಟು ಎಫೆಕ್ಟಿವ್ ಇಲ್ಲ, ಬಟ್ not bad.
ಫ್ರಂಟು ಬ್ರೇಕ್ ಬೈಟ್ ಮಾತ್ರ ಭಾರಿ ಚೆನ್ನಾಗಿದೆ. ಆಮೇಲೆ ಓವರ್ ಆಲ್ ತುಂಬ ಬಜೆಟ್ ಫ್ರೆಂಡ್ಲಿ ಬೈಕು. ಬಜಾಜ್ ಅಂದರೆ ನಿಮ್ಗೆ ಗೊತ್ತಿರೋದೇ ಇದೆ, ತುಂಬ ಬಜೆಟ್ ಫ್ರೆಂಡ್ಲಿ ಬೈಕು. ಈ ಬೈಕ್ ಒಂಥರ ಲೆಜೆಂಡ್ರಿ ಬೈಕ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಬೈಕ್ನ ಫಸ್ಟು ನಮ್ಮ ಇಂಡಿಯಾದಲ್ಲಿ ರಿಲೀಸ್ ಮಾಡಿದಾಗ ಫಸ್ಟು FI engine ಇರುವಂಥ ಬೈಕ್ ಬಂದು ಪಲ್ಸರ್ 220F. ಬೇರೆ ಯಾವ ಬೈಕ್ಸ್ ಇದ್ದಿಲ್ಲ ಮಾರ್ಕೆಟಲ್ಲಿ ಆ ಟೈಮಲ್ಲಿ. ಬೇರೆ ಬೈಕ್ಸ್ ಅಂದರೆ ಲೈಕ್ CBR 150 ಆಗಿರ್ಬೋದು, ಯಮಹ R15 ಇತ್ತು, ಬಟ್ FI ಎಲ್ಲ ಇದ್ದಿಲ್ಲ. ಅದಾದ ನಂತರ ನಿಮಗೆ KTM Dukes ಎಲ್ಲ ನಮ್ಮ ಇಂಡಿಯಾಕ್ಕೆ ಬಂದಿದೆ 2011, 12, 12 ಡ್ಯೂಕ್ 200 ಬಂದಿರುತ್ತೆ. ಅವೆಲ್ಲ ಆ ಗಾಡಿಗೆ FI ಇತ್ತು. ಬಟ್ ನಮ್ಮ ಇಂಡಿಯಾದಲ್ಲಿ 2007 and 8 ಆ ಜನ್ರೇಷನಲ್ಲಿ ಅವನು FI engine ಬಿಟ್ಟಿದ್ದ. ಬಟ್ ಈ ಕಾನ್ಸೆಪ್ಟು ನಮ್ಮ ಇಂಡಿಯನ್ಸ್ಗೆ ಅದು ಅರ್ಥ ಆಗಲಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ಆ ಗಾಡಿ FIನ ತೆಗೆದು ಅಗೇನ್ ರಿಟರ್ನ್ ಕಾರ್ಬೆಟ್ರ್ ಇಂಜಿನ್ ಅವನು ಲೋಡ್ ಮಾಡ್ದ ಗಾಡಿಗೆ. ಸೊ ಬಟ್ ಇವಾಗೆಲ್ಲ ಇರೋ ಬೈಕ್ಸ್ ಎಲ್ಲ ಬಂದು ನಿಮಗೆ FI ಇಂಜಿನೇ ಕೊಡ್ತಿರೋದು. ತುಂಬ ರಿಫೈನ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ ಆ ಗಾಡಿದು. ಏನಂತಂದರೆ ಬಜಾಜ್ ಅಂದರೆ ಆಬ್ವಿಯಸ್ಲಿ ಸ್ಪ್ರಾಕೆಟ್, ಚೈನ್ ಸ್ಪ್ರಾಕೆಟ್ ಒಂದು, ಅದಾದ ನಂತರ ವೈಬ್ರೇಷನ್ಸ್ ಒಂದು ನಾರ್ಮಲಾಗಿ ಇದ್ದೇ ಇರುತ್ತೆ ಅದು. ಅದು ಗಾಡಿ ತೊಗೊಂಡ್ರೆ ಅವೆರಡು ಫ್ರೀ ಇದ್ದಂಗೆ. ಬಜಾಜ್ ಬೈಕ್ಸ್ ತೊಗೊಂಡ್ರೆ chain sprocket and vibrations they will give it in offers from Bajaj showrooms. But ಈ ಪ್ರೈಸ್ಗೆಲ್ಲ ನಿಮಗೆ ಇಷ್ಟು ತುಂಬ ಚೆನ್ನಾಗಿರೋಂಥ ಬೈಕು ಹಾಂ ಯಾವುದು ಡೀಲ್ ಅಲ್ಲ. ಯಾಕಂದರೆ ಇದೆಲ್ಲ ಆರಾಮ್ಸೆ ಒಂದು ನೀವು 100 120 ಈಸಿಯಾಗಿ ಕ್ರೂಸ್ ಮಾಡ್ಬೋದು ಈ ಬೈಕ್ಸಲ್ಲೆಲ್ಲ. ಬಟ್ ಏನೋ ಕಾರ್ನರ್ಸಲ್ಲಿ ಒಂದು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕಂತಂದರೆ ಈ ಗಾಡಿಗೆ ಸೆಂಟರ್ ಸ್ಟ್ಯಾಂಡ್ ಏನು ಬರುತ್ತೆ ನೋಡಿ, ಆ ಸೆಂಟರ್ ಸ್ಟ್ಯಾಂಡ್ ಕಾರ್ನರ್ಲಿ ಟಚ್ ಆಗುತ್ತೆ. ಎಸ್ಪೆಷಲಿ ಎಕ್ಸಾಸ್ಟ್ ಮಾತ್ರ ಭಾರಿನೇ ಅಂದರೆ ಭಾರಿ ಅಟ್ರಾಕ್ಟಿವ್ ಇದೆ ಈ ಗಾಡಿದು. ಫುಲ್ಲು ಬ್ಲ್ಯಾಕ್ಔಟ್ ಮಾಡಿದ್ದಾನೆ, ಮ್ಯಾಟ್ ಬ್ಲ್ಯಾಕ್. ಈ ವಿಡಿಯೋಸ್ ಯಾರಿಗಾದ್ರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ, JP the biker ಅಂತಂದು. ನಂದು ಇನ್ಸ್ಟಾ ಅಕೌಂಟ್ ಬಂದು ಅಲೋನ್ ರೈಡರ್ 650 ಅಂತೆ. ಎಲ್ಲರದ್ದು ಸಪೋರ್ಟು ಆ್ಯಂಡ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಇದೇ ಥರ ಸಪೋರ್ಟ್ ಮಾಡಿ ಎಲ್ಲರಿಗೂ. ಒಳ್ಳೊಳ್ಳೆ ಬೈಕ್ದೆಲ್ಲ ರಿವ್ಯೂಸು, ನಂತರ ಬೇರೆ ಬೇರೆ ಬೈಕ್ ಯಾವುದೇ ಮಾಡಿಫಿಕೇಷನ್ಸ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಅಪ್ಡೇಟ್ ಮಾಡ್ತಾನೆ ಹೋಗ್ತೀನಿ. First gear challenge, first gear 36, second 63, third 84. ಅದಂದ್ರೆ ಇಲ್ಲೆಲ್ಲ ನೀವು ನೋಡ್ಬೋದು, ಫೋನ್ ಚಾರ್ಜ್ ಮಾಡಲಿಕ್ಕೆ ಶಾರ್ಟ್ ಎಲ್ಲ ಕೊಟ್ಟಿದ್ದಾನೆ ಅವನು. ಆರಾಮ್ಸೆ ನೀವು ಲಾಂಗ್ ರೈಡ್ಸಲ್ಲಿ ಯಾವಾಗಾದ್ರಾಗಲಿ ಚಾರ್ಜ್ ಮಾಡ್ಬೋದು. ಚಾರ್ಜಿಂಗ್ ಪೋರ್ಟ್ನೂ ಇದೆ ಇಲ್ಲಿ, ಇದು ನೋಡ್ಬೋದು, ಇದು ಚಾರ್ಜಿಂಗ್ ಪೋರ್ಟ್ ಇದು. ಸ್ವಲ್ಪ ಟೆಕ್ನಿಕಲಿ ಚಿಕ್ಕ ಪುಟ್ಟ ಅಪ್ಡೇಟ್ ಮಾಡಿದ್ದಾನೆ ಅವನು. ಅದನ್ನ ಬಿಟ್ಟರೆ ಓವರ್ ಆಲ್ ಇಂಜಿನ್ನು, ಪವರು, ಟಾರ್ಕ್ ಎಲ್ಲ ಆ್ಯಸ್ it ಈಸೇ ಇರೋದು. ಆಮೇಲೆ ಗ್ರಾಫಿಕ್ಸ್ ಒಂದು ಚೇಂಜ್ ಮಾಡಿದ್ದಾನೆ. ಗ್ರಾಫಿಕ್ಸ್ ಒಂದು ಚೇಂಜ್ ಮಾಡಿ ಸ್ವಲ್ಪ ಮೀಟ್ರ್ ಒಂದು ಸ್ವಲ್ಪ ಡಿಜಿಟಲ್ ಮೀಟ್ರ್ ಒಂದು ಮಾಡಿದ್ದಾನೆ. ಅದನ್ನ ಬಿಟ್ಟರೆ ಉಳಿದಿರೋದೆಲ್ಲ ಫುಲ್ಲು ಸೆಮಿ ಫೇರಿಂಗ್ ಕಿಟ್ ಎಲ್ಲ ಏನಿದೆ ನೋಡಿ, ಅದೆಲ್ಲ ಸ್ಟಾಕ್ ಆಗೇ ಇರೋದು. Thanks for watching my video. Please support to my YouTube channel and support me. Thank you. Thanks to all my friends.